ಹುಡುಕ್ತೀವಿ. ಆದ್ರೆ ಆ ನೆರಳಿಗೆ ಏನ್ ಕಾರಣ ಮತ್ತೆ ಏನ್ ಪರಿಸರ ಕಾರಣ ಮತ್ತೆ ಆ ಗಿಡ ನೆಡ್ಬೇಕು ಅನ್ನೋ ಕಾನ್ಸೆಪ್ಟ್ ನಮ್ಮಿಲ್ಲ. ಹೆಂಡತಿಗೆ ಸೀರೆ ತಗೊಡ್ಬೇಕು ಅಂತ ಕಾನ್ಸೆಪ್ಟು, ಮಗನ ಇಂಜಿನಿಯರ್ ಮಾಡ್ಬೇಕು, ಡಾಕ್ಟರ್ ಮಾಡ್ಬೇಕು ಅಂತ ಕಾನ್ಸೆಪ್ಟು. ಯಾರಾದ್ರೂ ನನ್ನ ಮಗನ್ ರೈತರಾಗ್ಲಿ ಅಂತ ನಾವು ಬಯಸ್ತೀವ? ನಿಜವಾಗಿ ಇವತ್ತು ಅನ್ನ ತಿಂತಾ ಇರ್ತಕ್ಕಂಥದ್ದು, ನಾವು ಬದುಕ್ತಾ ಇರ್ತೀವಿ, ಬಾಳ್ತಾ ಇರ್ತಕ್ಕಂಥದ್ದು ಎಲ್ಲ ಈ ಜಗತ್ತು ಬದುಕಿರ್ತಕ್ಕಂಥದ್ದು ರೈತರಿಂದ, ಜೊತೆಗೆ ಅದ್ರ ಜೊತೆಗೆ ಪರಿಸರದಿಂದ. ಇದಿಲ್ಲ ಅಂದ್ರೆ ನಾವು ಬದುಕಕ್ಕೆ ಹೆಂಗ್ ಸಾಧ್ಯ? ಎಷ್ಟೋ ಜನ ಮಕ್ಕಳು ಕೊರೋನಾ ಟೈಮಲ್ಲಿ ಏನಾಗ್ತು ಅಂದ್ರೆ ಆಕ್ಸಿಜನ್ ನೀರು ಎಷ್ಟೋ ಜನ ಪ್ರಾಣ ಬಿಟ್ರು. ಅದೇ ನಾವು ಪರಿಸರ ಉಳಿಸಿದ್ರೆ ಇವತ್ತು ಮಳೆ ಪ್ರಮಾಣ ಎಲ್ಲ ಏನೋ ಮಾರಮ್ಮನ ಪೂಜೆ ಮಾಡ್ತಾರೆ, ಮಾರಿ ಹಬ್ಬ ಮಾಡ್ತಾರೆ, ಇರೋ ಬರೋ ಹಬ್ಬನೆಲ್ಲ ಮಾಡ್ತಾರೆ. ಮಳೆ ಬರುತ್ತಾ? ಪರಿಸರ ಬೆಳೆಸಿ ಗಿಡ ಹಾಕಿ ಮಳೆ ಯಾಕೆ ಬರೋದಿಲ್ಲ? ಖಂಡಿತ ಬರುತ್ತೆ. ನಾವು ಕಾನ್ಸೆಪ್ಟೇ ಇಲ್ಲ, ಅರ್ಥ ಆಯ್ತಾ? ಮತ್ತೆ ನಮ್ ಜನಪದ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಹಾಡುಗಳನ್ನೆಲ್ಲ ಹೇಳ್ತಾರೆ, ಆಯ್ತಾ? ಹಾಡುಗಳೆಲ್ಲ ಇದೆ, ಒಂದು ಹಾಡಿದೆ, ಒಂದ್ ತಾಯಿ ಮಗುವನ್ನ ಬೆಳೆಸ್ಬೇಕಾದ್ರೆ ಬಹಳ ಚೆನ್ನಾಗಿ ಹೇಳ್ತಾರೆ ಅವರು. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಕೊಂಡು ಬಂಗಾರದ ಮೋರೆ ತೊಳೆದೇನ, ಬಂಗಾರದ ಮೋರೆ ತೊಳೆದೇನ. ಎಳಿರ್ ಮರ ಬೆಳ್ಸೋರು ಯಾರು? ಆ ಎಳೀರ್ ಕೊಡೋರು ಯಾರು? ನೀವು ನಂಬ್ತೀರಾ ಬಿಡ್ತೀರೋ, ನಾವು ಪೆಪ್ಸಿ ಕೋಕೋ ಕೋಲಾ ಕೊಡ್ತೀವಿ, ಆಯ್ತಾ? ಅದಕ್ಕೇನಪ್ಪ ಅಂದ್ರೆ ಐವತ್ತು ರೂಪಾಯಿ ಅಂದ್ರೆ ಐವತ್ತೊಂದು ರೂಪಾಯಿ ಕೊಟ್ಬಿಡ್ತೀವಿ. ಎಳ್ನೀರ್ ಮಾಡ ಯಾವ ರೈತ ಬೆಳೆದಿದ್ರೆ ಇಪ್ಪತ್ತು ರೂಪಾಯಿ ಅಂದ್ರೆ ಹದಿನೆಂಟು ರೂಪಾಯಿ ಕೊಟ್ಟಯಾ ಅಂತೀವಿ. ಆದ್ರೆ ನಾವೇನು ಎರಡು ರೂಪಾಯಿ ಜಾಸ್ತಿ ಕೊಟ್ಟು ಕುಡಿಬೇಕು, ಆ ಶ್ರಮ ಅಲ್ಲಿ ಇರುತ್ತೆ. ಇವತ್ತು ಬೆಳೆದ ರೈತನಿಗೆ ಬೆಳೆ ಸಿಗ್ತಾ ಇಲ್ಲ, ಯಾಕೆಂದ್ರೆ ಆ ಆ ಥರ ಆಗಿದೆ, ಅದ್ರ ಬಗ್ಗೆ ಕಾಳಜಿನೇ ಇಲ್ಲ ಜನಕ್ಕೆ. ಹಾಗಾಗಿ ಎಳ್ನೀರು ನೀವು ಪ್ರತಿದಿನ ಬೆಳಗ್ಗೆ ಎದ್ದು ಕುಡಿದರೆ ನಮ್ಮ ಮೂಳೆ ಇದೆಯಲ್ಲ ಸ್ಟ್ರೆಂತ್ ಆಗುತ್ತೆ, ನಮ್ಮ ಬಾಡಿಗೆ ಸಂಪೂರ್ಣವಾದಂತಹ ಆರೋಗ್ಯ ವೃದ್ಧಿ ಆಗುತ್ತೆ. ಆ ಕಾನ್ಸೆಪ್ಟೇ ಇಲ್ಲ. ಒಂದು ಟೊಮಾಟೊ ತಿನ್ನಿ, ಆಯ್ತಾ? ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನಿ, ಹತ್ತು ಸೇಬ್ ತಿಂದಷ್ಟು ನಮ್ಗೆ ಶಕ್ತಿ ಬರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಎಲ್ಲಿ ತಿಂತೀವಿ, ಎಲ್ಲಿ ಬೆಳೆಸ್ತೀವಿ? ಕಾಡನ್ನೇ ಉಳಿಸ್ತಿಲ್ವಲ್ಲ. ಹಾಗಾಗಿ ಇಂಥ ವ್ಯವಸ್ಥೆಯಲ್ಲಿ ನನ್ನ ಪ್ರಕಾರ ಪ್ರತಿದಿನ ಇದಕ್ಕೊಂದು ಅವೇರ್ನೆಸ್ ಬೇಕು, ಪ್ರತಿದಿನ ಇದಕ್ಕೊಂದು ಕಾನ್ಸೆಪ್ಟ್ ಬೇಕು. ನಿಜಕ್ಕೂ ಈ, ಈ ಸ್ಕೂಲಲ್ಲಿ, ಆಯ್ತಾ, ಸರ್ಕಾರಿ ಸ್ಕೂಲಲ್ಲಿ, ಕಾಲೇಜ್ ಮತ್ತೆ ಸ್ಕೂಲಲ್ಲಿ ಈಗ ನಮ್ಮ ಸ್ನೇಹಿತರು ಆ ದೈಹಿಕ ಶಿಕ್ಷಕರು ಯೋಗೇಂದ್ರ ಅಂತಿದೆ, ಅವರು ಅಷ್ಟೊಂದು ಸಾಮಾಜಿಕ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ನಾನು ಬಹಳ ಖುಷಿ ಆಗುತ್ತೆ. ಅವ್ರು ಆಹ್ವಾನ ಕೊಟ್ಟರು ನಮ್ಗೆ, ಮತ್ತೆ ರೈತ ಅರಣ್ಯ ಇಲಾಖೆ ಎಲ್ಲ ನಮ್ಗೆ ಆಹ್ವಾನ ಕೊಟ್ಟರು. ನಮ್ಗೆ ಪ್ರೀತಿಯಿಂದ ನಾನು ಕಾಲೇಜಲ್ಲಿ ಇರ್ಬೇಕು ಸಂದರ್ಭದಲ್ಲಿ ಓಡಾಡ್ ಬಂದೆ ನಾನು. ಯಾಕೆಂದ್ರೆ ಇಂಥ ಕಾರ್ಯಕ್ರಮ ಅಂದ್ರೆ ನನಗೆ ಬಹಳ ರೋಮಾಂಚನ ಆಗುತ್ತೆ. ಸಿಂಹ ನೋಡಿದ್ರೆ ಇಷ್ಟು ಖುಷಿ ಸಿಗೋದಿಲ್ಲ ನನ್ಗೆ. ಯಾಕೆಂದ್ರೆ ಇದು ನಿಜವಾಗಿ ಜಗತ್ತಲ್ಲಿ ಪ್ರಪಂಚದಲ್ಲಿ ಆಗ್ಬೇಕಾದಂತ ಕೆಲಸವನ್ನ ನೀವೆಲ್ಲ ಮಾಡಿದ್ರಿ, ಮತ್ತೆ ಶಾಲೆ ಮಾಡಿದ್ರೆ ನಿಮ್ಗೆ ನಿಜವಾಗ್ಲೂ ನಾನು ಧನ್ಯವಾದವನ್ನ ಈ ಸಂದರ್ಭದಲ್ಲಿ ಅರ್ಪಿಸಕ್ಕೆ ನಾನು ಇಷ್ಟಪಡ್ತೇನೆ. ಬಹಳ ಚೆನ್ನಾಗಿ ಮಾಡಿ. ಬಾ ನನ್ನ ಮಗನೇ, ಜೀನ್ಸ್ ಪ್ಯಾಂಟ್ ಹಾಕಿವ್ನಿ, ಟೀ ಶರ್ಟ್ ನಿನಗೆ ತೊಡಿಸಿವ್ನಿ, ಟೀ ಶರ್ಟ್ ನಿನಗೆ ತೊಡಿಸಿವ್ನಿ, ನನ್ನ ಮಗನೇ ಕೊಳೆ ಮಾಡ್ಕೊಂಡು ಬಂದ್ರೆ ಕಾಲ್ ಮುರಿತೀನಿ, ಕೊಳೆ ಮಾಡ್ಕೊಂಡು ಬಂದ್ರೆ ಕಾಲ್ ಮುರಿ. ನಾವು ಏನೋ ಕಲ್ತ್ಕೊಳ್ಳಿ ಆಯ್ತಾ, ಮಕ್ಳಂತ ಒಳ್ಳೇದಾದ್ರೆ ತಿರುಗಿಸ್ಕೊಬಿಟ್ಟವ್ರೆ, ಅರ್ಥ ಆಯ್ತಾ? ಬಹಳ ಎಷ್ಟೊಂದು ಆ ಇದು ಅಂದ್ರೆ ಇವತ್ತು ವ್ಯವಸ್ಥೆ ಪರಿಸರದ ಬಗ್ಗೆ ಅರಿವಿಲ್ಲ, ಆಯ್ತಾ? ಅರಿವು ಬೇಕು, ಮರದ ಬಗ್ಗೆ, ಗಿಡದ ಬಗ್ಗೆ, ಹಣ್ಣು ಬಗ್ಗೆ, ಆಯ್ತಾ? ಹಣ್ಣು ಬೆಳೀತದೆ, ಸಿಹಿ ಕೊಡುತ್ತೆ, ನಮಗೋಸ್ಕರ ಇರೋದದು. ಹಣ್ಣು ಇರೋದೇ ನಮಗೋಸ್ಕರ. ಹಣ್ಣು ಅದೇ ತಿನ್ಕೊಳ್ಳುತ್ತಾ?
ಆಯ್ತಾ? ಮರ ಅಂತ ಪರಿಸರ ತಿನ್ಕೊಳುತ್ತಾ? ನಮ್ಗೋಸ್ಕರ ಈ ಭಗವಂತ ಏನ್ ಮಾಡಿದ, ಎಲ್ಲವನ್ನೂ ಮನುಷ್ಯನಿಗೋಸ್ಕರ ಕೊಟ್ಟಿದ್ದಾನೆ. ಆದ್ರೆ ಮನುಷ್ಯ ಅದನ್ನ ಯಾವ ರೀತಿ ಅನುಭವಿಸ್ಬೇಕು, ಯಾವ್ದನ್ನ ಸ್ವೀಕಾರ ಮಾಡಿ ಯಾವ್ದನ್ನ ರಕ್ಷಣೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಅರ್ಥ ಆಯ್ತಾ? ಎಷ್ಟೊಂದು ಅದ್ಭುತ. ವೃಕ್ಷೋ ರಕ್ಷತಿ ರಕ್ಷಿತ, ಎಷ್ಟೊಂದು ಅದ್ಭುತವಾದಂತಹ ಮಾತು. ನಾವು ರಕ್ಷಣೆ ಮಾಡ್ತಾ ಇದ್ದೇವಾ? ಇಲ್ಲ. ನಮ್ಮ ಹೆಂಡತಿ ಮಕ್ಕಳು, ಈ ರಾಜಕೀಯ ಪಕ್ಷಗಳಾಗೆ ಅವ್ರ ಮಕ್ಕಳು ಅವ್ರ ಹೆಂಡತಿರು ಎಲ್ಲ ಅವ್ರವ್ರ ರಕ್ಷಣೆ ಮಾಡಬೇಕು. ನಮ್ಮನ್ನ ಯಾರು ರಕ್ಷಣೆ ಮಾಡ್ತಾರೆ? ಪರಿಸರ. ಈ ಜಗತ್ತಲ್ಲಿ ಯಾವ ಹೂವಾದ್ರೂ ನೀವು ಮುಡೀರಿ, ಒಂದೇ ಒಂದು ಮಲ್ಲಿಗೆ ಹೂವನ್ನ ನೀವು ತಲೆ ಮುಟ್ಕೊಳ್ಳಿ, ಇಡೀ ರೂ ರೂಮಲ್ಲಿ ವ್ಯವಸ್ಥೆ ಗಮ್ಮಂತ ಇರುತ್ತೆ. ಆ ಗಮ್ಮಂತ ಒಳ್ಳೆ ಸುವಾಸನೆ ಪಡ್ಕೊಂಡ್ರೆ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಹೂ ಕೊಟ್ಟ ಅಜ್ಜಿ ಹೂ ಕಟ್ಟ ಕೂತಿರ್ತಾಳೆ. ನಿಮ್ಮಂಗೆ ಯಾವಳ ಒಬ್ಳು ಓದ್ ವಿದ್ಯಾರ್ಥಿನಿ ಹೋಗ್ಬಿಟ್ಟು ಕೇಳ್ತಾಳೆ, ಅಜ್ಜಿ ಏನ್ ಮಾಡ್ತಾ ಇದೀಯಾ ನೀನ್, ಏನ್ ಮಾಡ್ತಾ ಕೂತಿದ್ಯಾ ಅಂತ ಕೇಳ್ತಾಳೆ. ಅವ್ಳು ಬಹಳ ಚೆನ್ನಾಗಿ ಹೇಳ್ತಾಳೆ, ಅನ್ಎಜುಕೇಟೆಡ್ ಆದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾಳೆ, ಬರೀ ಬಾಯಲ್ಲಿ ಹೇಳಲ್ಲ, ನಾವು ಹೂ ಕಟ್ತಾ ಇದ್ದೀನಿ ಅಂತ ಚೆನ್ನಾಗಿ ಹೇಳ್ತಾಳೆ. ಸಾಗಲಿಲ್ಲ ಹೂವ ಮಾಲೆ, ಏ ಸಾಗಲಿಲ್ಲ ಹೂವ ಮಾಲೆ. ಸ್ಥಿತಿ ಆಗಿದೆ ಅಂದ್ರೆ ಮೊಬೈಲು ಐಲು ಪೈಲು ಐಲು ಕೈಲೊಂದು ಮೊಬೈಲು, ಮೊಬೈಲ್ ಬಂದ್ಬಿಟ್ಟು ನಾವೆಲ್ಲ ಮರ್ತ್ಬಿಟ್ಟಿದ್ದೀವಿ, ಆಯ್ತಾ? ಖಂಡಿತ ಮರ್ತ್ಬಿಟ್ಟಿದ್ದೀವಿ. ಇವತ್ತು ಚಿಕ್ಕಪ್ಪ ಗೊತ್ತಿಲ್ಲ, ದೊಡ್ಡಪ್ಪ ಗೊತ್ತಿಲ್ಲ, ಸೋದರ ಮಾವ ಗೊತ್ತಿಲ್ಲ, ಅತ್ತೆ ಗೊತ್ತಿಲ್ಲ, ಮಾವ ಗೊತ್ತಿಲ್ಲ, ಆಯ್ತಾ, ನಮ್ಮ ಅಜ್ಜಿ ಗೊತ್ತಿಲ್ಲ, ಯಾವ ಸಂಬಂಧನೂ ಇಲ್ಲ. ಫಾರಿನ್ ಕಲ್ಚರ್ ಎಲ್ಲ ಹೋಲ್ಸೆಗೆ ಇವ್ರು ಯಾರು ಚಿಕ್ಕಪ್ಪನ ದೊಡ್ಡಪ್ಪ ಅಲ್ಲ, ಅದು ಅಂಕಲ್ಲು, ಅದು ಆಂಟಿ. ಸಂಬಂಧಗಳೆಲ್ಲ ಹಾಳಾಗ್ತಾ ಇದೆ. ಸಂಬಂಧಗಳನ್ನ ಕಲಿಸುವಂತ ಕೆಲಸವನ್ನು ಇವತ್ತು ಮಾಡ್ಬೇಕಾಗಿದೆ. ಯಾಕಂದ್ರೆ ಅದು ಸಂಬಂಧ ಇಲ್ಲಿದೆ. ಕೊನೆಯದಾಗಿ ಇವತ್ತು ಏನಾಗಿದೆ ಅಂದ್ರೆ ಬಹಳ ಚೆನ್ನಾಗಿದೆ. ಆ ಹಿಂದೆ ಎಲ್ಲ ಒಳ್ಳೊಳ್ಳೆ ಹಾಡುಗಳು ಬರ್ತಿತ್ತು. ತಂದೆ ತಾಯಿ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ಎಷ್ಟು ಚೆನ್ನಾಗಿದೆ ಅಲ್ವಾ? ಆಯ್ತಾ? ಅಪ್ಪ ಅಮ್ಮ ಅಂದ್ರೆ ಉಚ್ಛ್ವಾಸ ನಿಶ್ವಾಸ ಕ್ರಿಯೆಗಳೆಲ್ಲ ಬರ್ತಾ ಇತ್ತು, ಆರೋಗ್ಯ ವೃದ್ಧಿ ಆಗ್ತಾ ಇತ್ತು. ಯಾಕಂದ್ರೆ ಅವ್ರ ಸಂಬಂಧ ಇತ್ತು. ಈಗ ಹಂಗಿಲ್ಲ, ಅಪ್ಪ ಲೂಸ ಅಮ್ಮ ಲೂಸ, ಸೈಕಲ್ ಕೊಡಿಸ್ತಿಲ್ಲ, ತಿಂಡಿ ಕೊಡಿಸ್ತಿಲ್ಲ, ಅದು ಸರಿ ಅದು ಸರಿ.